ನಮಸ್ಕಾರ ಗೆಳತಿಯರೇ, ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ಟೈಮ್ ಕರೆಕ್ಟಾಗಿ 5:20 ಆಗೈತಿ, 5:19. ನಾನು 5 ಗಂಟೆಗೆ ಎದ್ದೀನಿ, ಫ್ರೆಶ್ ಅಪ್ ಆಗಿ ಈಗ ಓದಕ್ಕೆ ರೆಡಿ ಆಗತ್ತೀನಿ. ಅನೀಶ ಜಳಕ ಮಾಡಿ ಬಂದು ಓದ್ಕೋತ ಕೂಡ್ತಾನೆ. ಇವತ್ತು ಅವನದು ಹಿಂದಿ ಲ್ಯಾಂಗ್ವೇಜ್ ಇತ್ತು ಎಕ್ಸಾಮ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಓದೋದು ಬಾಕಿ ಇತ್ತು. ಅದಕ್ಕೋಸ್ಕರ 5 ಗಂಟೆಗೆ ಎದ್ದು ಇಬ್ಬರು ಕೂಡ ಓದ್ಕೋತ ಕುಂತೀವಿ. ಅವಂದು ಇವತ್ತು ಹಿಂದಿ ಸಬ್ಜೆಕ್ಟ್ ಐತಿ, ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ಪ್ರಿಪೇರ್ ಮಾಡ್ಕೊಳ್ಳೋದಿತ್ತು ಎಕ್ಸಾಮ್ಗೋಸ್ಕರ. ಆಲ್ರೆಡಿ 2 ಎಕ್ಸಾಮ್ ಕಂಪ್ಲೀಟ್ ಆಗ್ಯಾವು, ಕನ್ನಡ ಮತ್ತು ಇಂಗ್ಲೀಷ. ಈಗ ಮೂರನೇ ಎಕ್ಸಾಮ ಹಿಂದಿ ಐತಿ. ಹುಡುಗರಿಗೆ ನೆಶಿಗ್ನಾಗ ಎಬ್ಸನ, ಅವ್ರ ಜೊತೆ ನಾವು ಕೂಡೇಬೇಕು ನೋಡ್ರಿ, ಇಲ್ಲಾಂದ್ರೆ ಮತ್ತು ನಡು ನಿದ್ದೆ ಬಂತಂದು ಮಲ್ಕೊಂಬಿಡ್ತಾರೆ. ಅದಕ್ಕೋಸ್ಕರ ಅವನಿಗೂ ಕೂಡ ಕಂಪ್ನಿ ಕೊಟ್ಟಂಗೆ ಆಗ್ತೈತಿ ಮತ್ತು ನಂದು study ಆಗ್ತದೆ. ನಾನು ಮೊದಲಿಗೆ ಎದ್ದ ತಕ್ಷಣವೇ ಇವತ್ತು ಸೈಕಾಲಜಿ ತೊಗೊಂಡಿನಿ. ಫ್ರೆಶ್ ಇದ್ದಾಗೆ ಸೈಕಾಲಜಿ ಓದಿ ಮುಗಿಸಿದ್ವಿ ಅಂತಂದ್ರೆ ಜಲ್ದಿ ತಲೆ ಒಳಗೆ ಹೋಗ್ತೈತಿ. ಮತ್ತು ಉಳಿದ ಸಬ್ಜೆಕ್ಟ್ಗಳಿಗೂ ಕೂಡ ಮಧ್ಯಾಹ್ನ ಮತ್ತು ರಾತ್ರಿ ಸ್ವಲ್ಪ ಟೈಮ್ ಕೊಟ್ಟಂಗೆ ಆಗ್ತೈತಿ. ಅದಕ್ಕೋಸ್ಕರನೇ ನಾನು ಮೊದಲಿಗೆ ಸೈಕಾಲಜಿನೇ ತೊಗೊಂಡಿನಿ. ಸೈಕಾಲಜಿ ಈಗ 4ನೇ ಪಾಠ, ಇನ್ನೊಂದು 7-8 ಪೇಜ್ ಆದರೆ ಕಂಪ್ಲೀಟ್ ಆಗ್ತೈತಿ ನೋಡ್ರಿ. ಅದಿಷ್ಟು ಮುಗೀತು ಅಂದ್ರೆ 5ನೇ ಪಾಠ ಸ್ಟಾರ್ಟ್ ಮಾಡ್ತೀನಿ. ಬಟ್ ಇವತ್ತು ಮುಗಿಯಂಗಿಲ್ಲ, ನಾಳೆ ನಾಡಿದ್ದು ಮುಗಿಬೋದು. ಸ್ವಲ್ಪ ಡಿಟೇಲಾಗಿ ಓದಿ ಬರೀಲಾಗ್ತೀನಿ, ಹೀಗಾಗಿ ಸ್ವಲ್ಪ ಟೈಮ್ ತಗೋತೈತಿ. ಇದ್ರ ಜೊತೆಗೆ ಮಧ್ಯಾಹ್ನ ಕೂಡ ಹೊಲ್ಗಿದ ಕೆಲಸ ಇರ್ತೈತಿ ನಂದು, ಅದನ್ನು ಕೂಡ ಮಾಡ್ಕೋಬೇಕು. ಮತ್ತು ಎಡಿಟಿಂಗ್ ಕೂಡ ಟೈಮ್ ಸಾಲೋದಿಲ್ಲ. ಮಧ್ಯಾಹ್ನ ಇವತ್ತು ನೋಡ್ತೀನಿ, ಟೈಮ್ ಸಿಕ್ತು ಅಂದ್ರೆ study ಮಾಡ್ತೀನಿ, ಇಲ್ಲಾಂದ್ರೆ ಎಡಿಟಿಂಗ್ ಕೆಲಸ ಭಾಳ ಅದ, ಅದಕ್ಕೋಸ್ಕರ. ಮತ್ತು ಇದ್ರ ಜೊತೆಗೆ ಸೈನ್ಸ್ ಮ್ಯಾಥ್ಸ್ ಕ್ಲಾಸ್ ಕೂಡ ಇವತ್ತು ಮಾಡಬೇಕು ಅಂತ ಅಂದ್ಕೊಂಡೀನಿ. ಅವೆರಡು ಮಧ್ಯಾಹ್ನ ಮಾಡಿದ್ನಿ ಅಂತಂದ್ರೆ ನನಗೆ ಓದ್ಕೊಳ್ಳೋಕೆ ಟೈಮ್ ಸಿಗಲ್ಲ. ಮತ್ತು ಶಿವರಾತ್ರಿನೂ ಕೂಡ ಬಂತು. ಶಿವರಾತ್ರಿ ಆದ ಮರುದಿವ್ಸದಿಂದ ನಂದು ಹೊಸ ಟೈಮ್ ಟೇಬಲ್ ನಾನು ಮಾಡಿಕೊಂಡು ಅದ್ರ ಪ್ರಕಾರನೇ ನನ್ನ ಅಭ್ಯಾಸ ಮತ್ತು ಮನೆ ಕೆಲಸ, ಅದ್ರ ಜೊತೆಗೆ ಸ್ಟಿಚಿಂಗ್ ಕೆಲಸ ಕೂಡ ಮಾಡ್ತೀನಿ. ಅದು ಯಾವ ರೀತಿ ನನ್ನ ಟೈಮ್ ಟೇಬಲ್ ಐತಿ ಅಂಥೇಳಿ ಶಿವರಾತ್ರಿ ಮುಗಿದಾದ್ಮೇಲೆ ನಿಮಗೆ ತೋರಿಸ್ತೀನಿ, ವ್ಲಾಗ್ನಲ್ಲೇ ತೋರಿಸ್ತೀನಿ.
ತರ್ತೀನಿ.
ಸ್ವಲ್ಪ study ಒಂದು ತಾಸಾಯಿತು. study ಆದಮೇಲೆ ನಾನು ಎಕ್ಸಸೈಸ್ಗೋಸ್ಕರ ಮ್ಯಾಲೆ ಹೊಂಟೀನಿ.
ಈಗ 3 to 4 days ಆಯಿತು ಡೈಲಿ ಎಕ್ಸಸೈಸ್ ಕೂಡ ಸ್ಟಾರ್ಟ್ ಮಾಡೀನಿ. ಯಾಕಂದರೆ ವೇಟ್ ಸ್ವಲ್ಪ ಜಾಸ್ತಿ ಅನ್ಸಾಕ್ತೈತಿ. ಜಾಸ್ತಿ ಆಗೋದ್ರಿಂದ ಹಿಮ್ಮಡಿ ಬ್ಯಾನ ಮತ್ತು ಮೊಣಕಾಲು ಕೂಡ ಸ್ವಲ್ಪ ವೇಟ್ ಜಾಸ್ತಿ ಆಗೋಣ ಸ್ವಲ್ಪ ತ್ರಾಸಾಗಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಅದಕ್ಕೋಸ್ಕರ ರೀಸೆಂಟಾಗಿ ಎಕ್ಸಸೈಸ್ ಕೂಡ ನಾನು ಸ್ಟಾರ್ಟ್ ಮಾಡೀನಿ.
ಮೊಬೈಲ್ ತಂದೇನು? ಹಾಂ,
ನಾನು ಡೈಲಿ 1 ಅವರ್ ಯೋಗ ಮತ್ತು ಪ್ರಾಣಾಯಾಮನ ಸ್ಟಾರ್ಟ್ ಮಾಡೀನಿ. ಸಾರಿ, ಯೋಗ ಇಲ್ಲ, ಎಕ್ಸಸೈಸ್ ಮತ್ತು ಪ್ರಾಣಾಯಾಮನ ಸ್ಟಾರ್ಟ್ ಮಾಡೀನಿ. ಮೊದಲಿಗೆ ಎಕ್ಸಸೈಸ್ ಮತ್ತು ಸೂರ್ಯ ನಮಸ್ಕಾರ, ಒಂದು 15 ಸೂರ್ಯ ನಮಸ್ಕಾರ, ಅದ್ರ ಜೊತೆಗೆ ಒಂದು 20 ನಿಮಿಷದ ಪ್ರಾಣಾಯಾಮ ಬರ್ತೈತಿ, ಅದನ್ನು ಕೂಡ ನಾನು ಮಾಡ್ತೀನಿ. ಟೋಟಲಿ 1 ಅವರ್ದು ಎಕ್ಸಸೈಸ್ ಪ್ಲಸ್ ಪ್ರಾಣಾಯಾಮ ಎರಡನ್ನೂ ಕೂಡ 1 ಅವರ್ದಲ್ಲಿ ಮುಗಿಸ್ತೀನಿ. ಎಕ್ಸಸೈಸ್ ಅದು ಎಲ್ಲ ಮುಗಿದಾದ್ಮೇಲೆ ಮತ್ತು ಅಡುಗೆ ಡ್ಯೂಟಿ ಸ್ಟಾರ್ಟ್ ನೋಡಿರಿ.
ನಂದು ಎಕ್ಸಸೈಸ ಪ್ರಾಣಾಯಾಮ ಎಲ್ಲ ಮುಗಿಬೇಕಾದ್ರೆ 1 ಗಂಟೆ ಆಗ್ತೈತಿ.
ಮನೆಯೆಲ್ಲ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ಇವತ್ತು ನಾಷ್ಟಾಕ್ಕೆ ಪಡ್ಡು ಮಾಡಿದ್ವಿ.
7:30, 6:30ಯಿಂದ 7:30 ತನಕ, ಇಲ್ಲ ಅಂದ್ರೆ 7ರಿಂದ 8ರ ತನಕ ಈ ರೀತಿ ಟೈಮ್ ಹಾಕ್ಕೊಂಡು 1 ಗಂಟೆ ಮಾಡ್ತೀನಿ.
ಎಲ್ಲರೂ ಕೂಡ ಪಡ್ಡು ತಿನ್ನಾಕ್ತಾರ.
ಅದಾದಮೇಲೆ ಪಟ್ನೆ ಹುಡುಗರಿಗೆಲ್ಲ ಡಬ್ಬಿ ಕೂಡ ರೆಡಿ ಮಾಡಬೇಕಾಗಿರ್ತೈತಿ. ಈಗ ಸ್ಕೂಲ್ ಟೈಮು ಕೂಡ ಆಗಿತ್ತು, ಹೀಗಾಗಿ ಯಾವ ವಿಡಿಯೋನೂ ಮಾಡಲಿಲ್ಲ. ಸ್ವಲ್ಪ ಅರ್ಜೆಂಟ್ ಒಳಗೆ ಡೈರೆಕ್ಟಾಗಿ ಹುಡುಗರು ಸ್ಕೂಲಿಗೆ ಹೋಗೋದೇ ವಿಡಿಯೋ ಕ್ಯಾಚ್ ಮಾಡ್ಕೊಂಡಿನಿ. ಈಗ ಟೈಮ್ 9:15 ಆಗೈತಿ. ನಾವು ಕೂಡ ಊಟ ಅದು ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ನಾನು ಸ್ಟಿಚಿಂಗ್ ಸ್ಟಾರ್ಟ್ ಮಾಡಾಕ್ತೀನಿ. ಯಾಕಂದ್ರೆ ಇವತ್ತು ಆಲ್ಟ್ರೇಷನ್ ಮತ್ತು ಪೀಕೋ ಫಾಲ್ ಭಾಳ ಅದಾವು. ಅದಕ್ಕೋಸ್ಕರ ಒಂದು ಒಂದು ತೊಗೊಳೋಕ್ಕಿಂತಲೂ ಈ ರೀತಿ ಯಾವ್ಯಾವ್ದಾವು ನೋಡಿಕೊಂಡು ಕಲರ್ ಸೇಮ್ ಇದ್ದಿದ್ದು ಯಾವ ಇರ್ತಾವಲ್ಲ ಅದನ್ನು ಆರಿಸಿ ತೆಗೆದು ಸೇಮ್ ಥ್ರೆಡ್ ಹಾಕಿರ್ತೀನಲ್ಲ ಅವಾಗೇ ಆಲ್ಟ್ರೇಷನ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಫಾಲ್ ಕೂಡ ಹಚ್ಚೋದಿತ್ತಂದ್ರೆ ಸೇಮ್ ಕಲರ್ ಇತ್ತಂದ್ರೆ ಅದನ್ನು ಕೂಡ ಮುಗಿಸ್ಕೊಂಡ್ಬಿಡ್ತೀನಿ. ಇಲ್ಲಾಂದ್ರೆ ಒಂದು ಒಂದು ತೆಗೆದು ನೋಡಿದ್ವಿ ಅಂತಂದ್ರೆ ಕಲರ್ಗಳು ಹೊಳ್ಳೆ ಮುಳ್ಳೆ ಚೇಂಜ್ ಮಾಡಬೇಕಾಗ್ತೈತಿ, ಮಷೀನಿಗೆ ಥ್ರೆಡನ್ನು ಚೇಂಜ್ ಮಾಡ್ಕೋತ ಕೂಡಬೇಕಾಗ್ತೈತಿ. ಅದಕ್ಕೋಸ್ಕರ ಇದು ಮಧ್ಯಾಹ್ನ 2 ಗಂಟೆ ನಂತರ ನನ್ನ ಸ್ಟಿಚಿಂಗ್ ಕೆಲಸ ಸ್ಟಾರ್ಟ್ ಮಾಡಿದ್ದು. ಕೆಳಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಊಟ ಅದೆಲ್ಲ ಮುಗಿಸ್ಕೊಂಡು ಬಂದೀನೀಗ.
ಒಂದೆರಡು ಸ್ಲೀವ್ ಹಚ್ಚವಿದ್ದು ಡ್ರೆಸ್ಸಿಗೆ ಆಲ್ಟ್ರೇಷನ್ ಮತ್ತು ಅದ್ರ ಜೊತೆಗೆ ಪೀಕೋ ಫಾಲ್, ಇವೆಲ್ಲ ಸಣ್ಣ ಸಣ್ಣ ಕೆಲಸಗಳನ್ನು ಇಟ್ಕೊಂಡು ಕುಂತೀವಿ ಅಂತಂದ್ರೆ ಬ್ಯಾಗ್ಗಳನ್ನೇ ಭಾಳ ಆಗಿಬಿಡ್ತಾವೆ ಮನ್ಯಾಗ. ಅದಕ್ಕೋಸ್ಕರ ನಾನು ಮೊದಲಿಗೆ ಇವು ಆಲ್ಟ್ರೇಷನ್ನ ಮತ್ತು ಪೀಕೋ ಫಾಲ್ ಈ ರೀತಿ ಸ್ಲೀವ್ ಹಚ್ಚೋದು ಸಣ್ಣ ಸಣ್ಣ ಕೆಲಸ ಇದ್ದು ಅಂದ್ರೆ ಮುಗಿಸಿ ತೆಗೆದಿಟ್ಬಿಡ್ತೀನಿ. ಇನ್ನು ಬ್ಲೌಸ್ಗಳು ಪೆಂಡಿಂಗ್ ಇರ್ತಾವೆ ಅಷ್ಟೇ. ಅದ್ರ ಜೊತೆಗೆ ಇನ್ನೂ ಒಂದು ಸ್ಯಾರಿ ಕೂಡ ನಾನು ಕುಚ್ಚು ಹಾಕಬೇಕು. ಈಗ 3-4 ದಿವಸದಿಂದ ಡೈಲಿ ಒಂದೊಂದು ಸ್ಯಾರಿ ಕುಚ್ಚು ಹಾಕೀನಿ. ಇದನ್ನೆಲ್ಲ ಮುಗಿಸ್ಕೊಂಡು ಕುಚ್ಚು ಕೂಡ ಹಾಕಬೇಕು. ನೋಡಿರಿ, ಈ 3-4 ದಿವಸದಿಂದ ನಾನು ಹಾಕಿರುವಂತಹ ಕುಚ್ಚು ಡಿಸೈನ್ಸ್ಗಳಿವು. ಇದಕ್ಕೆ ನಾನು ಬೇಬಿ ಕುಚ್ಚು ಹಾಕೀನಿ. ಇನ್ನೊಂದಕ್ಕೆ ಪರ್ಪಲ್ ಕಲರ್ದಕ್ಕೆ ಬೀಡ್ಸ್ಗಳನ್ನು ಹಾಕಿ ಈ ರೀತಿಯಾದಂತಹ ಕುಚ್ಚು ಡಿಸೈನ್ ಹಾಕೀನಿ. ಕಾಣಿಸ್ತೈತಿ ಅಂತ ಅಂದ್ಕೊಂಡೀನಿ. ಮತ್ತು ಕುಚ್ಚು ಹಾಕಿದ ಮೇಲೆ ಅದನ್ನು ಕರೆಕ್ಟಾಗಿ ನಾವು ಫೋಲ್ಡ್ ಮಾಡಿಕೊಡ್ಬೇಕು. ಇಲ್ಲಾಂದರೆ ಎಕಡ್ರ ಫೋಲ್ಡ್ ಮಾಡಿಕೊಟ್ವಿ ಅಂತಂದ್ರೆ ಹಾಕಿರುವಂತಹ ಕುಚ್ಚು ಪೂರ್ತಿಯಾಗಿ ಮುದ್ದೆಯಾಗಿಬಿಡ್ತೈತೆ. ಅದಕ್ಕೋಸ್ಕರ. ಮತ್ತು ಇನ್ನೊಂದು ಡಿಸೈನ್ ನೋಡಿರಿ, ಈ ರೀತಿಯಾದಂತಹ ಕುಚ್ಚು ಹಾಕೀನಿ. ಬೇಬಿ ಕುಚ್ಚಿಗೆ ಈ ರೀತಿಯಾದಂತಹ ರೌಂಡ್ ಬೀಡ್ಸ್ ಹಾಕೀನಿ. ಇದನ್ನು ಕೂಡ ವಿಡಿಯೋದಲ್ಲಿ ತೋರಿಸಿದ್ದೆ. ಈ 3 ಸೀರೆ ಹಾಕ್ಕೊಂಡಿನಿ. ಈ ಸೀರೆಗೆ ಒಂದು ಹಾಕಬೇಕು. ಆಲ್ರೆಡಿ ಒಂದು ಸ್ಯಾರಿ ಒಯ್ದಾರವರು. ಟೋಟಲಿ 5 ಸ್ಯಾರೀಸ್ ಇತ್ತು. ಪೂರ್ತಿ ಕಂಪ್ಲೀಟಾಗಿ ಮುಗಿಸಿ ನನ್ನ ಸ್ಟಡಿಗೆ ಟೈಮ್ ಕೊಡಬೇಕು ಅಂತ ಅಂದ್ಕೊಂಡಿನಿ. ಇವತ್ತು ಫುಲ್ ನೈಟ್ ಕುಂತು ಈ ಸ್ಯಾರಿ ಕೂಡ ಹಾಕೀನಿ ನೋಡಿರಿ. ಇದು ನಿಮಗೆ ತೋರಿಸ್ಬೇಕಾದ್ರೆ ಮೊದಲಿಗೆ ಹಾಕಿದ್ದಿಲ್ಲ. ಇದನ್ನು ಹಾಕಿ ಮುಗಿಸ್ಬೇಕಾದ್ರೆ 2 ಗಂಟೆ ಆಗಿತ್ತು. ಕುಚ್ಚು ಹಾಕೋದೇನು ವಿಡಿಯೋ ಮಾಡಿಲ್ಲ, ಬಟ್ ಲಾಸ್ಟಿಗೆ ಪೂರ್ತಿ ಕುಚ್ಚು ಮುಗಿದಾದ್ಮೇಲೆ ವಿಡಿಯೋ ಮಾಡ್ಕೊಂಡಿನಿ. ಇವತ್ತು ಫುಲ್ ಇದೇ ಸ್ಟಿಚಿಂಗ್ದು ಮತ್ತು ಕುಚ್ಚಿಂದೇ ಫುಲ್ ಕೆಲಸ ಆಯಿತು. ಆಲ್ಟ್ರೇಷನ್, ಪೀಕೋ ಫಾಲ್ ಮತ್ತು ಒಂದು ಕುಚ್ಚು ಡಿಸೈನ್. ಯಾಕಂದ್ರೆ ಭಾಳ ಅರ್ಜೆಂಟ್ ಇದ್ದು ಇವೆಲ್ಲ ಹೆವಿ ವರ್ಕ್ ಆಯಿತು. ವಿಡಿಯೋ ಇಷ್ಟ ಆಗ್ತೈತೆ ಇಲ್ಲ ಗೊತ್ತಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.